ನಮ್ಮಲ್ಲಿ ಎಷ್ಟೋ ಜನಕ್ಕೆ ಮಲಬದ್ಧತೆ, ಪೈಲ್ಸ್, ಬ್ಲೋಟಿಂಗ್ ನಂತಹ ಸಮಸ್ಯೆಗಳಿದೆ ಹೇಳಿ. ಇವುಗಳಿಗೆ ನಮ್ಮ ಶೌಚಾಲಯದ ಭಂಗಿ ಕೂಡ ಕಾರಣವಾಗಿರಬಹುದು ಅಂದ್ರೆ ನೀವು ನಂಬ್ತೀರಾ? ಹೌದು, ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು ಕುಳಿತುಕೊಳ್ಳುವಂತಹ ಭಂಗಿಯನ್ನ ಬಳಸ್ತಾ ಇದ್ರು. ಇದು ನಮ್ಮ ದೇಹದ ಸ್ವಾಭಾವಿಕ ಭಂಗಿ. ಆದ್ರೆ ಆಧುನಿಕ ಕಾಲ ಬಂದ ಹಾಗೆ ನಾವು WesternToilet ಗಳನ್ನ ಬಳಸ್ತಾ ಇದ್ದೀವಿ. ಇದು ನಮ್ಮ ದೇಹದ ಸ್ವಾಭಾವಿಕ ಕ್ರಿಯೆಗೆ ವಿರುದ್ಧವಾಗಿದೆ. ನಾವು ಕುಳಿತುಕೊಳ್ಳುವಂತಹ ಭಂಗಿಯಲ್ಲಿ ನಮ್ಮ ಕರುಳು ಸಂಪೂರ್ಣವಾಗಿ ನೇರವಾಗಿರೋದಿಲ್ಲ. ಇದು ಮಲವಿಸರ್ಜನೆಗೆ ಅಡ್ಡಿಪಡಿಸುತ್ತೆ. ಹಾಗಾಗಿ ನಾವು ಹೆಚ್ಚು ಸ್ಟ್ರೆಸ್ ಮಾಡ್ಬೇಕಾಗತ್ತೆ. ಜೊತೆಗೆ ಇದರಿಂದ ಮಲಬದ್ಧತೆ ಹಾಗೆ ಪೈಲ್ಸ್ ನಂತಹ ಸಮಸ್ಯೆಗಳು ಕಂಡುಬರುತ್ತೆ. ಅದೇ ನೀವು ಭಾರತೀಯ ಶೌಚಾಲಯದಲ್ಲಿ, ಅಂದ್ರೆ ನಾವು ಟ್ರೆಡಿಷನಲ್ ಆಗಿ ಯಾವ ರೀತಿಯ ಶೌಚಾಲಯವನ್ನ ಇಲ್ಲಿ ಬಳಸ್ತೀವೋ ಆ ರೀತಿ ಕುಳಿತುಕೊಂಡ ಭಂಗಿಯಲ್ಲಿ ಕುಳಿತುಕೊಂಡು ಮಲವಿಸರ್ಜನೆ ಮಾಡಿದಾಗ ನಮ್ಮ ಕರುಳು ಸಂಪೂರ್ಣವಾಗಿ ನೇರವಾಗಿರುತ್ತೆ. ಇದರಿಂದ ಮಲವಿಸರ್ಜನೆ ಸುಲಭವಾಗತ್ತೆ, ಸಂಪೂರ್ಣವಾಗಿ ಆಗತ್ತೆ. ಅಲ್ಲದೆ ಇದರಿಂದ ನಮ್ಮ ಹೊಟ್ಟೆಯ ಮೇಲೆ ಸ್ವಲ್ಪ ಒತ್ತಡ ಬಿದ್ದು ಮಲವಿಸರ್ಜನೆಗೆ ಇನ್ನಷ್ಟು ಸಹಾಯ ಮಾಡುತ್ತೆ. ಈ ಕಾರಣಕ್ಕಾಗಿಯೇ WesternToilet ಬಳಸೋರು ತಮ್ಮ ಕಾಲುಗಳನ್ನ ಕೆಳಗೆ ಒಂದು ಸಣ್ಣ ಸ್ಟೂಲ್ ಮೇಲೆ ಇಟ್ಕೊಂಡು ಕುಳಿತುಕೊಳ್ತಾರೆ. ಇದು ಹೆಚ್ಚು ಕಮ್ಮಿ ಭಾರತೀಯ ಶೌಚಾಲಯದ ಭಂಗಿಗೆ ಹತ್ತಿರವಾಗಿರುತ್ತೆ. ಇನ್ನು ಭಾರತೀಯ ಶೌಚಾಲಯಗಳನ್ನ ಬಳಸೋದ್ರಿಂದ ಆಗುವಂತಹ ಪ್ರಯೋಜನಗಳು ಇಲ್ಲಿದೆ. ಮೊದಲನೇದು, ಮಲವಿಸರ್ಜನೆಗೆ ತುಂಬಾ ಕಡಿಮೆ ಸಮಯ ಬೇಕಾಗತ್ತೆ. WesternToilet ಸೀಟ್ಗಳಂತೆ ಸಂಪರ್ಕ ಇಲ್ಲದೆ ಇರೋದ್ರಿಂದ ಸೋಂಕುಗಳಾಗುವ ಸಾಧ್ಯತೆ ಕೂಡ ಕಡಿಮೆ ಇರುತ್ತೆ. ಪೆಲ್ವಿಕ್ ಸ್ನಾಯುಗಳ ಮೇಲೆ ಒತ್ತಡ ಕಡಿಮೆ ಬೀಳುತ್ತೆ. ಹಾಗಾಗಿ ಆಧುನಿಕತೆ ಅಂದ್ರೆ ನಮ್ಮ ದೇಹಕ್ಕೆ ಯಾವುದು ನಿಜವಾಗಿ ಉತ್ತಮವೋ ಅದನ್ನ ಆರಿಸ್ಕೊಳ್ಳೋದು. ಭಾರತೀಯ ಶೌಚಾಲಯ ರೀತಿ ನಮ್ಮ ಆರೋಗ್ಯಕ್ಕೆ ಉತ್ತಮ ಅಂತ ವಿಜ್ಞಾನ ಕೂಡ ಹೇಳುತ್ತೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೇಖನಗಳನ್ನ ಓದೋದಕ್ಕಾಗಿ Happiest Health Kannada website ಅನ್ನ ನೋಡಿ.